ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. ಹೇಗೆ? Good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದ, ಫ್ರೆಶ್ ಅಪ್ ಆಗಿ, ನಮ್ಮ ಸ್ಟೆಫಿಗೆ ಆರಾಮಿರಲ್ಲ ರೀ, ಸ್ವಲ್ಪ ಮೆಡಿಕಲ್ ಶಾಪಿಗೆ ಹೋಗಿ ಇವಾಗ ಜಸ್ಟ್ ಬಂದೆ. ಏನಪ್ಪ ಅಂತಂತಂದ್ರೆ ಅದಕ್ಕೆ ಆರಾಮಿಲ್ಲ, ಅದಕ್ಕೆ ಸ್ವಲ್ಪ ಆಯಿಂಟ್ಮೆಂಟ್ ಹಾಕೋದಿದೆ, ಆಯಿಂಟ್ಮೆಂಟ್ ಹಾಕೋಣ. ಅದಾದಮೇಲೆ ಇವತ್ತು ಹಬ್ಬ ಇರೋ ಕಾರಣ ಎಲ್ಲ ನಮ್ಮ ಅಂಬಾರಿಗಳನ್ನೆಲ್ಲ ಕ್ಲೀನ್ ಮಾಡೋಣ, ಮನೆಯೆಲ್ಲ ಕ್ಲೀನ್ ಮಾಡ್ಬೇಕ್ರಿ. ಹಾಗಿದ್ರೆ ಸ್ಟಾರ್ಟ್ ಮಾಡೋಣ ಇವಾಗ ಹೋಗೋಕ್ಕೆಲ್ಲ. ನಮ್ಮ ಅಂಬಾರಿಗಳನ್ನೆಲ್ಲ ಆಚೆ ತಗೋಣ ಇವಾಗ. ನಮ್ಮ ಅಂಬಾರಿಗಳನ್ನೆಲ್ಲ ಆಚೆ ಹಾಕಾಗಿದ್ದಾರೆ. ಇವಾಗ ನೀರು ಹೊಡೆಯೋಣ. ಇವಾಗ ಈ ಹುಳ ನೋಡ್ರಿ, ಎಲ್ಲಿಂದ ಬರ್ತಾವೋ ಏನೋ, ಸಿಕ್ಕಾಪಟ್ಟೆ ಬಂದ್ಬಿಟ್ಟಿದಾವ. ತುಂಬ್ತಿದ್ರಿ ಡ್ರಮ್ಮ, ನಾವು ಬಕೆಟ್ ತೊಗೊಂಬಂದ್ಬಿಟ್ಟು ಇವಾಗ.
ಆಲ್ಮೋಸ್ಟ್ ಅಲ್ಲೆಲ್ಲ ಸ್ವಚ್ಛಂಗೆ ಸೋಪಕ್ಕೆ ಹೊರಶ್ ಆಯ್ತ್ರಿ. ನೀರು ಹೊಡೆದು ಬಿಡೋಣ ಇವಾಗ. ನಾವು ಅಂಬಾರಿಗಳನ್ನೆಲ್ಲ ಕ್ಲೀನ್ ಮಾಡಿ ಆಯ್ತು ರೀ. ಸ್ವಲ್ಪ ಇಲ್ಲಿ ನಾವು ನೀರು ಹೊಡೆದು ಬಿಡೋಣ ಇವಾಗ. ಆಲ್ಮೋಸ್ಟ್ ಅಲ್ಲೆಲ್ಲ ಕಂಪ್ಲೀಟ್ ಆತ್ರಿ ಅದು. ಆಲ್ಮೋಸ್ಟ್ ಎಲ್ಲ ಒರೆಸಿ ಐತ್ರಿ. ಸ್ವಲ್ಪ ಇದೊಂದು ಹಾಲ್ ಒಂದು ವರ್ಷ ಕೊಡೋಣ. ಹಾಲ್ ಒಂದು ಒರೆಸಿದ್ರೆ ಆಲ್ಮೋಸ್ಟ್ ಅಲ್ಲಿ ಮುಗ್ದಂಗೆ ಆಕೈತಿ. ಎಲ್ಲ ಕೆಲಸಗಳನ್ನ ಮುಗಿಸಿರಿ ನಾವು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ಕೊಂಡು ನಾವಿವಾಗ ಬ್ರೇಕ್ಫಾಸ್ಟ್ ಕೊಡ್ತಿದ್ದೇವೆ ನೋಡಿರಿ. ಹಾಯ್ ಅಮ್ಮ, ಗುಡ್ ಮಾರ್ನಿಂಗ್ ಅಮ್ಮ.
ಎಷ್ಟಾಯ್ತು ಏನ್ ಮಗನ ಗುಡ್ ಮಾರ್ನಿಂಗ್ ಹೇಳ್ತಿ?
ಹಾಂ, ಗುಡ್ ಮಾರ್ನಿಂಗ್ ಆಗೈತಿ ಇವಾಗ.
ಮತ್ತೆ
ಪೂಜೆ ಮಾಡ್ತೀಮ್ಮ? ನಾಷ್ಟ ಸ್ಟಾರ್ಟ್ ಮಾಡಿ ನೋಡ್ರಿ ಇವಾಗ. ಉಪ್ಪಿಟ್ಟು. ಜಸ್ಟ್ ನಮ್ದು ನಾಷ್ಟ ಮುಗಿದ್ರೆ ನಾಷ್ಟ ಮಾಡಿ ಆಯ್ತು, ಟೀ ಕುಡೋಣ. ಮತ್ತೇನಮ್ಮ?
ಐನ್ಸ್ಟೀನ್ ಬ್ರೈನ್ ಇದ್ದಂಗ ಐತಿ ಇದು ಬ್ರೈನ್. ಒಂದ್ ಏನು ಕೊಟ್ರ ಚಲೋ ಹಂಗದ. ಹೌದಿಲ್ಲ?
ನಿಮ್ದೆಲ್ಲ ನಾಷ್ಟ ಆಯ್ತಾ?
ನಾಷ್ಟ ಆಯಿತು, ಜಳಕ ಆಯಿತು, ಪೂಜೆ ಆಯಿತು.
ಓಕೆ.
ನಮಾಜ್ ಪೂಜೆ.
ಹ್ಞೂ.
ನಿಜ ಒಂದು 10 ಎಲೆ ಹರ್ಕೊಂಬ, 10 12 ಕಳಸ್ಕಿಂಡಿಗೆ ಎರಡು ಇಡಕ, ಇದು ಉಡಿ ತುಂಬಾಕ ಉಳ್ಕಿ ಉಡಿ ತುಂಬಾಕ ಬೇರೆ ಸೌತಿಕಾಯಿ. ನೀವು ಮಾರ್ಕೆಟ್ಗೆ ಹೋಗಿ ಬರ್ತೀರನ?
ಅದಾವಲ್ಲ ಸೌತೆಕಾಯಿ.
ಹಾಂ, ಸೌತಿಕಾಯಿ ಅಲ್ಲ, ಬದ್ನಿಕಾಯಿ, ಕೊತ್ತಂಬರಿ.
ಅದಾವಲ್ಲ.
ಬಾಯ್ ಮಾ.
ಬಾಯ್ ಬಾಯ್.
ಏನಪ್ಪ ಬಂದೆ. ಇಷ್ಟೊತ್ತು ನಾವು ಮೊನ್ನೆ ಬೆಂಗಳೂರಿಗೆ ಹೋಗಿದ್ದ ಅಲ್ಯೂಮಿನಿಯಂ ಏಟ್ ಸಿಲ್ವರ್ ಜೂಬ್ಲಿದ ವ್ಲಾಗ್ನ ಎಡಿಟ್ ಮಾಡ್ತಿದ್ದೀವಿ ರೀ. ಮಾರ್ಕೆಟ್ ಹೋಗಿ ಬರ್ಬೇಕಂತ ಕರಿತಿದ್ದಾರೆ. ಮಾರ್ಕೆಟ್ ಹೋಗಿ ಬಂದಾದ್ಮೇಲೆ ವರ್ಕ್ನ ಕಂಟಿನ್ಯೂ ಮಾಡೋಣ. ಹಬ್ಬ ಇರುವ ಕಾರಣ ರಂಗೋಲಿ ಹಾಕಿದ್ದಾರೆ ನೋಡ್ರಿ ಮನೆ ಮುಂದ್ಗಡೆ. ಅಂಬಾರಿಗಳೆಲ್ಲ ಆಚೆ ಕಡೆನೇ ಇದ್ದಾವ, ಮಳೆ ಬೇರೆ ಬರ್ತಾ ಇದೆ. ಮಾರ್ಕೆಟ್ ಹೋಗೋಕ್ಕಿಂತ ಪೂರ್ವದಲ್ಲಿ ನಮ್ಮ ಅಂಬಾರಿಗಳನ್ನೆಲ್ಲ ಮೇಲೆ ಹಾಕಿಬಿಡೋಣ್ರಿ. ನಮ್ಮ ಅಂಬಾರಿನ ಪಾರ್ಕ್ ಮಾಡೈತೆ ನೋಡ್ರಿ. ನಮ್ಮ ಅಂಬಾರಿ ಆಚೆ ಕಡೆನೇ ಇದೆ ರೀ. ಮಳೆ ಬೇರೆ ಸ್ಟಾರ್ಟ್ ಐತೆ, ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ರೀ. ಹಾಗಿದ್ರೆ ನಾವು ಇವಾಗ on the way to the market ಇದ್ದೇವೆ ರೀ. ನಮ್ಮ ಸ್ಟೆಪಿಗೆ ಸ್ವಲ್ಪ ಆರಾಮಿಲ್ಲ, ಟ್ಯಾಬ್ಲೆಟ್ ತೊಗೊಂಬರಕ್ಕೆ ಹೊಂಟೇವೆ. ಅದು ಆಯಿಂಟ್ಮೆಂಟ್ ನವನೊಳಗೆ ಎಲ್ಲಿ ಸಿಗಂಗಿಲ್ಲ ನೋಡ್ರಿ. ಇಲ್ಲೊಂದು ಮೆಡಿಕಲ್ ಶಾಪ್ ಇದೆ ಅಮರಗೋಳಲ್ಲಿ, ಅಲ್ಲಿ ಮಾತ್ರ ಸಿಗುತ್ತೆ. ಅದು ಬೆಳಗ್ಗೆ ಹುಡುಕಿ ಹುಡುಕಿ ಸಾಕಾಗೈತಿ. ಜಸ್ಟ್ ನಾವು ಲೊಕೇಶನ್ ಬಂದಾಯ್ತು ರೀ. ಆಲ್ಮೋಸ್ಟ್ ಮೆಡಿಸಿನ್ ನಮ್ಮ ಆಯಿಂಟ್ಮೆಂಟ್ ಎಲ್ಲ ತೊಗೊಂಡಾಯ್ತು ರೀ. ನಾವು ಇವಾಗ ರಿಟರ್ನ್ ನವನಗರ ಮಾರುಕಟ್ಟೆ ಹೋಗ್ತಿದ್ದೇವೆ ರೀ. ನವನಗರ ಮಾರ್ಕೆಟೇ ಚೇಂಜ್ ಆಗಿಬಿಟ್ಟೈತೆ ನೋಡ್ರಿ ಹಬ್ಬದ ವಾತಾವರಣ ಸಂಬಂಧ. ವಾ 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 ವಾ. ಜಸ್ಟ್ ನಾವು ನವನಗರ ಮಾರ್ಕೆಟಿಗೆ ಬಂದಾಯ್ತು ರೀ. ಕೊತ್ತಂಬರಿ ಚೆನ್ನಾಗಿದೆ ನೋಡ್ರಿ ಇಲ್ಲಿ. ಚೆನ್ನಾಗಿದೆ ಹಾಗಲ್ಕಾಯಿ. ಆಲ್ಮೋಸ್ಟ್ ವೆಜಿಟೇಬಲ್ಸ್ ಎಲ್ಲ ತೊಗೊಂಡಾಯ್ತು ರೀ. ಮಾರ್ಕೆಟಿಗೆ ಬಂದಿದ್ದೆಲ್ಲ ಕೆಲಸ ಮುಗೀತು. ನಮ್ಮ ಅಂಬಾರಿ ಎಲ್ಲಿ ಪಾರ್ಕ್ ಮಾಡಿದ್ವಿ ಅಂತ ಗೊತ್ತಾಗ್ತಿಲ್ಲ. ಎಲ್ಲಿ ನೋಡಿದ್ರು ಹಬ್ಬದ ವಾತಾವರಣ. ಮಾರ್ಕೆಟ್ ತುಂಬ ಎಲ್ಲರೂ ಪರ್ಚೇಸ್ ಮಾಡಕ್ ಬಂದಿದ್ದಾರೆ.
ಆಲ್ಮೋಸ್ಟ್ ಇದು ಸೂರ್ಯ ಮುಳುಗುವ ಸಮಯ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕತ್ಲಾಗ್ತೈತಿ. ಜಸ್ಟ್ ನಾವು ಮಾರ್ಕೆಟಿಂದ ಬಂದರೆ ಫ್ರೆಶ್ ಅಪ್ ಆಗಿ ವಾಕ್ನ ಕಂಟಿನ್ಯೂ ಮಾಡೋಣ.
ನನ್ನ ಪ್ರೀತಿಯ ಕರ್ನಾಟಕ ಜನತೆ ಶುಭ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತೆಲ್ಲ ಸ್ಟಾರ್ಟ್ ಮಾಡೋಣ ರೀ. ನಾವಿವತ್ತ ಬೆಳಗ್ಗೆ ಬೇಗನೆ ಎದ್ವಿ, ಹುಬ್ಳಿಯಲ್ಲೆಲ್ಲ ಬ್ಯಾಂಗ್ಳೂರಲ್ಲಿ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ನಾನು ನಾವೇನಾರು ನಮ್ಮ ಕಾಲೇಜ್ ಹತ್ರ ಹೋಗ್ತಿದ್ದೇವೆ. RL Jalappa Institute of Technology. ಇವತ್ತು 25 years of silver jubilee alumni meet ಇದೆ. ಅದಕ್ಕೋಸ್ಕರ ನಾನು ನಾವೇನಾರು ನೋಡ್ತಿದ್ದೇವೆ. ಮತ್ತೇನಂತೀರಿ ನವೀನ್?
ಫೈನಲಿ ನಾವು ಅಲ್ಯೂಮಿನಿ ಫಂಕ್ಷನ್ ಮೀಟ್ ಆಗಿದ್ದ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಐತ್ರಿ. ಮನೇಲೆಲ್ಲ ಹಬ್ಬ ಮಾಡ್ತಿದ್ದಾರೆ, ನಾವು ಕೆಲಸ ಮಾಡ್ತಿದ್ದೇವೆ, ಎಡಿಟಿಂಗ್ ಮಾಡ್ತಿದ್ದೇವೆ ರೀ. ಸ್ವಲ್ಪ ಏನು ನಡೀತಿದೆ ಅಂತ ನೋಡ್ಕೊಂಬರೋಣ. ನೋಡ್ರಿ, ಫುಲ್ ಹಬ್ಬದ ವೈಬ್ ಇದೆ ಮನೆ ತುಂಬ. ಪೂಜೆ ಮಾತ್ರ ಭರ್ಜರಿ ಮಾಡಿದ್ದಾರೆ ನೋಡ್ರಿ. ಪೂಜೆ ಮಾತ್ರ ಜಬರ್ದಸ್ತ್ ಮಾಡಿದ್ದಾರೆ ರೀ. ಮನೇಲೆಲ್ಲ ಫುಲ್ ಹಬ್ಬದ ವಾತಾವರಣ, ಅವರೆಲ್ಲ ಫುಲ್ ಗ್ರ್ಯಾಂಡ್ ಸೆಲೆಬ್ರೇಷನ್ ಮಾಡತ್ತಾರೆ ನೋಡ್ರಿ. ನಮ್ಮದು ವರ್ಕ್ ಪ್ರೆಷರ್ ಒಳಗಡೆ ಏನು ನಡೀತಿದೆ ಅಂತಲೇ ಗೊತ್ತಾಗ್ತಾರೆ ಆಚೆ ಕಡೆ. ಆಯ್ತು, ಟೈಮ್ ತುಂಬ ಹೊತ್ತೈತೆ. ಇನ್ನೊಂದು ಲಾಗ್ ಎಡಿಟ್ ಮಾಡ್ತಿದ್ದೆ, ಇನ್ನೊಂದು ಲಾಗ್ ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಆಗ್ಬೇಕು. ಯಾಕಂದ್ರೆ 3 ದಿವಸದ ಲಾಗ್ ಒಂದೇ ದಿವಸ ಹಾಕ್ಬೇಕು, ಇಲ್ಲಾಂದ್ರೆ ಇವತ್ತಿನ ಲಾಗ್ ಡೀಲ್ ಆಗ್ತಾ ಹೋಗ್ತೈತಿ. ಇವತ್ತಿನ ದಿನ ಇದಾಗೈತ್ರಿ. Thank you so much for watching. Stay tuned for the new vlog. Life ಒಳಗಡೆ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ಲಾಗನ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದ. ಬಾಯ್.